KORATAGERE ತಾಲೂಕಿನ ಅರಸಾಪುರ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ಕೇಶವಮೂರ್ತಿರವರನ್ನು ಬದಲಾವಣೆ ಮಾಡಿ ಎಂದು ಅರಸಾಪುರ ಗ್ರಾಮದ ಸಾರ್ವಜನಿಕರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಕೇಶವಮೂರ್ತಿ ಅರ್ಚಕರು ದೂರದ ಬೆಂಗಳೂರಿನ ದೊಡ್ಡಬಳ್ಳಾಪುರದಲ್ಲಿ ವಾಸವಾಗಿದ್ದು, ಅವರು ಸಮಯಕ್ಕೆ ಸರಿಯಾಗಿ ಬರದೆ ಪ್ರತಿದಿನ ಪೂಜೆ ಸಹ ಮಾಡುತ್ತಿಲ್ಲ. ಯಾರಾದರೂ ಪೂಜೆ ಮಾಡಿಸಲು ಬಂದರೆ ಅವರವರ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಅವರನ್ನು ಕರೆಯಬೇಕು. ಇಲ್ಲದಿದ್ದರೆ ಅವರು ದೇವಾಲಯಕ್ಕೆ ಬರುವುದಿಲ್ಲ. ಹಾಗಾಗಿ ಅವರನ್ನು ಬದಲಾವಣೆ ಮಾಡಿ ಎಂದು ತಹಶೀಲ್ದಾರ್ ಮುಖಾಂತರ ಮುಜರಾಯಿ ಇಲಾಖೆಗೆ ಮನವಿ ಸಲ್ಲಿಸಿದರು. ಈ ಹಿಂದೆ ದೇವಸ್ಥಾನದ ಇನಾಮು ಜಮೀನ್ ಕೇಶವಮೂರ್ತಿ ತಾಯಿಯವರಾದ ಸರಸ್ವತಮ್ಮನ ಹೆಸರಿನಲ್ಲಿ ಇದ್ದು, ಈ ಜಮೀನನ್ನು ಎರಡ್ ಸಾವಿರದ ಎಂಟರಲ್ಲಿ ತನ್ನ ಸಂಬಂಧಿಕರಾದ ಬೆಂಗಳೂರಿನ ಬ್ಯಾಟರಾಯನಪುರದ ನಾಗರತ್ನಮ್ಮ ಎಂಬುವರಿಗೆ ಮಾರಾಟ ಮಾಡಿದ್ದಾರೆ. ಈಗ ಈ ಜಮೀನನ್ನು ಬೇರೆಯವರಿಗೆ ಮಾಡಲು ಸಹ ಮುಂದಾಗಿದ್ದಾರೆ. ಈ ಜಮೀನು ಮಾರಾಟ ಮಾಡಿರುವುದನ್ನು ರದ್ದು ಮಾಡಿ ದೇವಸ್ಥಾನದ ಹೆಸರಿನಲ್ಲಿರುವ ಜಮೀನನ್ನು ದೇವಾಲಯಕ್ಕೆ ಉಳಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ಜಮೀನು, ದೇವಾಲಯ ಜಮೀನು. ಪೂಜಾರರು ನಾವು ನಂಬ್ಕೊಂಡಿದ್ವಿ ಅಂತ ಪೂಜಾರರಲ್ಲ, ಒಳ್ಳೆಯವರು ಅಂತ ನಾವು ನಂಬ್ಕೊಂಡಿದ್ವಿ. ನಮ್ಮನ್ನೆಲ್ಲ ಕಾಣ್ದಂಗೆ ನಮ್ಮ ಊರಿಗೆ ಬೆಲೆನೇ ಕೊಡ್ದಂಗೆ ಪೂಜೆ ಪೂಜಾರರು ಮಾಡ್ಕೊಬಿಟ್ಟವ್ರೆ. ಅವರು ಮಾರ ಬೇರೆ ಬ ಬಂದು ನೋಡ್ತಾ ಇದ್ದಾಗ ಕಂಡ್ಕೊಂಡ್ವಿ. ಅದಕ್ಕೋಸ್ಕರವಾಗಿ ನಮ್ಮ ಆಸ್ತಿ ನಮಗೆ ತಿರುಗಿ ಕೊಡಬೇಕು ಅಂತ ಮನವಿ ಮಾಡ್ತಾರೆ. ಎರಡು ಎರಡು ಎಕರೆ ಒಂದು ಕುಂಟೆ.
ಹಳ್ಳಿ ಹೋಬಳಿ ಅರಸಾಪುರ ಗ್ರಾಮ, ಸರ್ವೆ ನಂಬರ್ ನೂರ ಮೂವತ್ತನೇ ಸರ್ವೆ ನಂಬರ್ ಎರಡು ಎಕರೆ ಒಂದು ಕುಂಟೆ ಜಮೀನನ್ನು ಪದ್ಮಾವತಮ್ಮ ಮತ್ತು ಕೇಶವಮೂರ್ತಿ ಅವರ ಮಗ ತಾಯಿ ಪದ್ಮಾವತಮ್ಮ ಮತ್ತು ಅವರ ಮಗನಾದ ಕೇಶವಮೂರ್ತಿ ಎಂಬುವರು ಜಮೀನು ಎರಡು ಸಾವಿರದ ಎಂಟರಲ್ಲೇ ಮಾರಾಟ ಮಾಡವ್ರೆ. ಇತ್ತೀಚೆಗೆ ನಮಗೆ ಮಾಹಿತಿ ತಿಳಿದು ಬಂದ ಮೇಲೆ ನಾವು ಎಲ್ಲ ದಾಖಲಾತಿಗಳನ್ನು ತಗೊಂಡ್ವಿ. ತಗೊಂಡಾಗ ಮೂಲ ದಾಖಲಾತಿಗಳೆಲ್ಲ ರಂಗನಾಥ ಸ್ವಾಮಿ ದೇವಾಲಯ ಹೆಸರಿನಲ್ಲೇ ಇದೆ. ಅದು ಅದನ್ನು ಮತ್ತೆ ಯಾರಿಗೂ ಮಾರಿಲ್ಲ ಅವರು, ಅವ್ರ ಸಂಬಂಧಿಕರು ಅವ್ರ ಅತ್ತಿಗೆ ಮಾರವ್ರೆ. ಇದನ್ನು ಏನಂದರೆ ಒಂದು ಕೈಯಿಂದ ಒಂದು ಕೈ ಬದಲಾಯಿಸಿ ಮಾರಾಟ ಮಾಡೋಣ ಅನ್ನೋ ಉದ್ದೇಶದಿಂದ ನಮಗೆಲ್ಲ ಗಮನಕ್ಕೆ ಬಂತು. ಆದ್ದರಿಂದ ಅರಸಾಪುರ ಗ್ರಾಮಸ್ಥರೆಲ್ಲ ಸೇರಿ ಇಡೀ ಊರೇ ಗ್ರಾಮಸ್ಥರೆಲ್ಲ ಬಂದು ಇವತ್ತು ನಾವು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿದ್ದೀವಿ.
ಅವರು ಜಮೀನನ್ನು ಎರಡು ಸಾವಿರದ ಎಂಟರಲ್ಲಿ ಪರಭಾನೆ ಮಾಡಿದ್ದಾರೆ. ಅಂದರೆ ಒಂದು ಕೈಯಿಂದ ಇನ್ನೊಂದು ಕೈಗೆ ಪರಭಾನೆ ಮಾಡಿ ಅವ್ರ ಸಂಬಂಧಿಕರಿಗೆ ಮಾಡಿದ್ದಾರೆ.
ಯಾರಿಗೆ ಮಾಡಿರೋದು? ಸಂಬಂಧಿಕರಿಗೆ.
ಅವ್ರ ಸಂಬಂಧಿಕರಿಗೆ ಮಾಡಿ ಇವಾಗ ಬೇರೆಯವ್ರಿಗೆ ಮಾರಾಟ ಮಾಡಕ್ಕೆ ಹೋದ್ಮೇಲೆ ನಮಗೆ ಗೊತ್ತಾಗಿದೆ. ಊರವರೆಲ್ಲ ಅವ್ರನ್ನ ಏ ಬಿಡು ನಮ್ಮ ಪೂಜಾರಪ್ಪ ಅವರು ಯಾರಿಗೂ ಮಾರಲ್ಲ, ಇಷ್ಟು ದಿನದಿಂದ ಎಲ್ಲ ನೋಡ್ಕೊಂಡು ಬಂದವ್ರೆ ಅಂತ ಹೇಳ್ಬಿಟ್ಟು ಹೇಳಿದರು. ಆದರೂ ಮೂರು ಟೈಮು ಊರಲ್ಲಿ ಕರೆಸಿ ಮಾತಾಡ್ದಾಗೂ ಮಾಡ್ಕೊಡ್ತೀವಿ ನೋಡೋಣ, ನಮ್ಮ ಬಾಮೈದನ್ ಕೊಟ್ಟಿದ್ದೀವಿ ಅವ್ರು ಕರೆಸ್ತೀವಿ ಅಂತ ಮೂರು ತಿಂಗಳಿಂದನೂ ಹೇಳ್ಕೊಳ್ತಾನೆ ಬಂದರು. ಅವ್ರನ್ನ ಮೊನ್ನೆ ಶನಿವಾರ ಬಂದಾಗ ಕೇಳಿ ಎಲ್ಲರೂ ಊರವ್ರ ಗ್ರಾಮಸ್ಥರೆಲ್ಲ ಬಂದು ಕೇಳಿದ್ರು, ಏನಪ್ಪ ಹಿಂಗೆ ಮಾಡ್ತಾಯಿದ್ದೀರ ಏನು ಅಂತ ಅಂತ ಕೇಳಿದಾಗ ಅವ್ರೇನು ಮಾಡಿದ್ರು, ನಮ್ಮ ಹತ್ರ ಒಡೆದು ಬಡ್ದು ಬೀಗ ಕಿತ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದು ನಾಲ್ಕು ಜನದ ಮಾತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಊರವರೆಲ್ಲರೂ ಸೇರಿದ್ದಾರೆ.
ಹಾಂ, ನಾನು ಕಂಪ್ಲೇಂಟಿಂದ ಹೇಳಲಿಲ್ಲ.
ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅರಸಾಪುರ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಇನಾಮ್ ಜಮೀನನ್ನು ಆ ದೇವಸ್ಥಾನದ ಅರ್ಚಕರು ಆಗಿದ್ದಂಥ ಶ್ರೀನಿವಾಸಾಚಾರ್ ಅವರ ಪತ್ನಿ ಪತ್ನಿಯವರಾದಂಥ ಪದ್ಮಾವತಮ್ಮ ಅವರು ಅವರ ಸಂಬಂಧಿಕರ ಸಂಬಂಧಿಕರಿಗೇ ಎರಡು ಸಾವಿರದ ಎಂಟರಲ್ಲಿ ಮಾರಾಟ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಕೊಡ್ತಾ ಇದ್ದಾರೆ. ಅದನ್ನ ಈಗ ಪರಿಶೀಲನೆ ಮಾಡಿ ಅದು ದೇವಸ್ಥಾನದ ಆಸ್ತಿ ಆಗಿರುತ್ತೆ, ಅದನ್ನು ಯಾರನ್ನೂ ಕೂಡ ಪರಭಾರೆ ಮಾಡಬಾರ್ದು. ಈ ಥರ ಉಳುಮೆ ಮಾಡೋಕ್ಕೆ ಮಾತ್ರ ಅವಕಾಶ ಇರುತ್ತೆ, ಅನುಭವಿಸೋದಕ್ಕೆ ಅನುಭವ ಇರೋದಕ್ಕೆ ಮಾತ್ರ ಅವಕಾಶ ಇರೋಂಥದ್ದನ್ನು ಪರಭಾರೆ ಮಾಡೋದು ತಪ್ಪಾಗುತ್ತೆ. ಇದನ್ನು ನಾವು ಪರಿಶೀಲನೆ ಮಾಡಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ತೀವಿ.